ಓಹೋ, ಏನು ಗಮ್ ಗುರ್ತಾ ಕೂತದಲ್ಲ ಮನೆಯಲ್ಲವ. ಕಾಳಿ ಕಾಳಿ ಆಯ್ತಮ್ಮಿ?
ಏನಂಗ್ ಬಡ್ಕತಾ ಇದ್ದಿ ನೀನು? ಏನಂಗ್ ಬಡ್ಕತಾ ಇದ್ದಿ?
ಓ, ಇದೊಳೆ ಸರಿ ಆಯ್ತು ಕಣಮ್ಮಿ. ಅಡುಗೆ ಆಯ್ತಮ್ಮಿ? ಏನು ಗಮ ಗಮ ಅಂತ ಕೂತದಲ್ಲ ಮನೆಯಲ್ಲವ.
ಆಗ ಗಂಟ ಸುಮ್ಮನಿರು, ಇಕ್ಕೊಟ್ಟವು. ಏನು ಇಕ್ಕೊಡ್ದ ನಾವೇ ತಿನ್ಕೊಂಡವ? ಇದಕ್ಕೆ ಹಿಂಗಡಿಯ ನೀನು? ಇದಕ್ಕೆ ಹಿಂಗಡಿಯ ನೀನು? ಏನೋ ಒಬ್ರೆ ತಿನ್ಕೊಬಿಟ್ಟವ? ನಿನ್ಗೂ ಇಕ್ ತಿನ್ಕ ಸುಮ್ಕಿರ್ ಮರಯ್ಯ, ತಡ್ಕೋಸಿಯ.
ಸರಿ ಎಲ್ಲ ಸಾವಂತ.
ಅಯ್ಯೋ, ಅದೆಲ್ಲ ಓಡ್ ಬರ್ತೀನಿ ಅನ್ಕ ಹೋದ್ರು.
ಎಲ್ಲ ಬಡ್ಡಿ ಅಲ್ಲ, ನಾನು ಕೂಟ ಮಾತಾಡ್ಬೇಕಾದ್ರೆ ನಾಯಿ ಮುಖ ಮಾಡ್ಕೊತದಲ್ಲ ಹಂಗೆ ಮಾಡ್ಕೊತಾಳೆ. ಹಾಂ, ಅವ್ನು ಸುದ್ದಿ ಕೇಳಿದಕ್ಷಣ ಮಕನು ಅಳ್ಳಸ್ಬಿಡ್ತಾಳೆ. ತರ್ತರ ಬಡ್ಡಿ ಏನು ಮಾಡೋದು? ಮಾನ ಮರುಬದಿಗೆ ಹಂಚ್ಕೊಂಡು ಸುಮ್ಮನೆ ಇಲ್ಲ ಅಂದಿದ್ರೆ ಕತ್ರೋ ಸಾಕ್ಬಿಡೋನು.
ಏನ ಏನ್ ಕತ್ತರ್ಸಿಯ ನೀನು? ಅದೇನು ಕತ್ತರ್ಸಿ ನೋಡ್ತೀನಿ ನಾನುವೇ. ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ. ಅಲ್ಲ, ಏನೋ ಕತ್ತರ್ಸನಂತೆ ಕತ್ತರ್ಸನು. ನಿನ್ನ ಯೋಗ್ಯತೆಗೆ 1 ಕೆಜಿ ಬಾಡ್ ತಂದು ಕೊಡಕ್ಕಾಗಿತ್ತಿಲ್ಲ. ಹೆಂಗೋ ಅವನಾಗಿರೋಕ್ಕೆ ಬಾಡು ಬಳ್ಳೆ ಅಂತಂದು ಬೇಕಾದ ಸಾಮಾನು ಹೊತ್ಕೊ ಬಂದನಲ್ಲ ಅಕ್ಕ. ಬರ್ಲಿ ಸುಮ್ಕಿರು, ಮಳ್ಳಂಗಾಡ್ತೀಯ ಅವ್ನ ಮುಂದ್ಗಡೆ ಸೌಂತ ಸೌಂತ ಅಂತ. ಈಗ ಹಿಂಗೆ ಹಿಂದ್ಗಡೆ ಅವ್ನ ಸುದ್ದಿ ಮಾತಾಡಿಯ ನೀನು? ಹಾ, ಅವ್ನ ಸುದ್ದಿ ನೀನು ಮಾತಾಡಿ ಹೇಳು.
ನಾನೇನಮ್ಮಿ ಅಂದೆ ಸಾವಂತನ್ಗೆ? ನಾನೇನಾರ ಅನ್ನ?
ಏ ಸಾಮಾನ್ಯ ಮಳ್ಳ ಹಾಕಿಲ್ಲ ನೀನು. ನೀನು ಮಾತಾಡಿದ ನನಗೆ ಕೇಳ್ಸಕ್ಕಿಲ್ಲ ಅನ್ಕೊಬಿಟ್ಟ. ಹಾಂ, ಏನು ವಯಸ್ಸಾಗೋಯ್ತು ಕಾಳಿಗೆ, ಕಿವಿ ಕೆಳಗ್ದಂಗೆ ಆಗ್ಬಿಟ್ಟದೆ ಅನ್ಕೊಬಿಟ್ಟ. ಬೊಗುಳ್ತಿದ್ದಾರಂತೆಲ್ಲ ಕೇಳಿಸ್ತು ನನಗೆ. ನೀನು ಹೇಗೆ ತೆಗಿಸ್ ಬೆಂಕಿ ಇಕ್ಕ. ಓಹೋ, ಹೆಂಗಂತ ನೋಡಿ ಯಾವ ಥರ ಮಾತಾಡ್ತಾನೆ ಅಂತ.
ಅಲ್ಲ ಕಣಮ್ಮಿ, ಅವ್ನು ಕೂಟ ಗನ್ಗಿನ್ಬಿಟ್ಟು ಕಣಮ್ಮಿ ಬೈತಿದ್ದ ಅಂದ್ಬಿಟ್ಟು. ಹೆಂಗೋ ಚೆನ್ನಾಗಿವಿ ನಾವು ಸಾವು ಸಾವಂತರು, ಅದನ್ನೂ ಸಹಿಸ್ತೀರ ನೋಡಿ ನೀನು.
ಮತ್ತೆ ಗನಗಂಭೀರವಾಗಿರು, ಜಾಸ್ತಿ ಮಾತಾಡಬೇಡ.
ಏನು ಎಷ್ಟೊತ್ತಿನಲ್ಲೂ ನಾನು ಸಾವಂತನ ಸಾವು ಜಗಳಕ್ಕೆ ನಿಂತ್ಕತಿಯಲ್ಲ ನೀನು.
ಎಲ್ಲೋಗಿದ್ರಿ?
ನಾನು ಎಲ್ಲಾರು ಹೋಯ್ತೀನಿ, ಯಾಕೆ ನಾನು ಸಾವಂತಂಗೆ ಬೈತಿದ್ದಲ್ಲ? ಪಾಪ ಅವ್ರು ನಾನು ಸಾವಂತಂಗೆ ಯಾಕೆ ಮಾತಾಡಿ ನೀನು? ಸುಮ್ಮನೆ ಇರಕಾಯ್ತು ನಿನಗೆ? ನೋಡಲಿ ಹೆಂಗಳ್ತಾ ಇದ್ದದು ಹಿಂಗೆ ಕನ್ಸ ಅಂತ ಹಿಂಗೆ ಜನಗಳ ಮುಂದ್ಗಡೆ ಒಂಚೂರು ಮರ್ವದಿ ಕೊಡಕ್ಕಿಲ್ಲ ನನಗೆ. ಹಿಂಗೆ ನಾನು ಮಾರ ಬರೋದಿ ಕಳಿತಾಳೆ, ಎತ್ತಗಾರೆ ಹೋಗಿ ಎರಡು ಮಾಡ್ಕೊಂಡು ತಗೊಳೋಣ ಅನ್ಸ್ತದೆ.
ಸಾಯೋಗ್ ಹೋಗಿ, ಬೇಡ ಅಂತ ಯಾರಂದರು?
ನಿನ್ಗೇನು ಬುದ್ಧಿ ಇಲ್ವಾ ನಿನಗೆ? ಯಾಕೆ ನಾನು ಸಾವಂತಂಗೆ ಕಿರುಕುಳ ಕೊಡ್ತಾ ಇದ್ದೀನಿ ನೀನು? ಸರಿ ಕಂತ ಹಾಕು, ನೀನು ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ.
ಓಲಾಡ್ತಾ ನೀನು ಬಂದಿದ್ದಿಲ್ಲ, ಅದಕ್ಕೆ ಕಣ ಸುಮ್ಕಿರಿ ನೀವು. ನಿಮ್ಗೆ ಗೊತ್ತಾಗಕ್ಕಿಲ್ಲ ಅವ್ನ ನಾಟಕಗಳು. ಅವನೆಂತ ಮಳ್ಳ ನನ್ನ ಮಗ ಅಂತ ನನಗೆ ಗೊತ್ತು. ಅವ್ರು ಬಾಟ ಮಾಡಿರೋಳಗೆ ನಿಮ್ಗೆ ಏನು ಗೊತ್ತು? ಅಡುಗೆ ಆಯ್ತಾ? ಅದೇ ಕೈ ತೊಳ್ಕೊಳ್ಳಿ, ಊಟ ಮಾಡಿವ್ರಿ.
ಹಾಂ ಹಾಂ, ತೊಳ್ಕೊತೀನಿ ಹೋಗು. ಸೌಂತ ಸುಮ್ಮನಿರು, ಸಮಾಧಾನ ಮಾಡ್ಕೊ. ಯಾಕತ್ತಿಯೇ ಸೌಂತ? ಇವಳು ಒಂಚೂರು ಯಾರೇ ಗೌರವ ಕುಡಿಕಿಲ್ಲ. ನೋಡ್ದವ್ರು ಹೆಂಗೆ ಆಡ್ಕೊತಾರೆ ಗೊತ್ತದ? ಒಂಚೂರು ಹೇಳ್ಬಿಟ್ಟು ಹೋಗು. ಹಾಂ, ಅಲ ತಲ ಅಂತ ಮಾತಾಡ್ತಲ್ಲ ಬೀದಿಲಿ ನಿಂತ್ಕೊಂಡು. ನಾನು ಇಲ್ಲಿ ಗಂಟ್ಲು ಮಾನ ಮರೋದಿ ಕಳ್ಕಲ್ದಂಗೆ ಬಾಲಾಟ ಮಾಡ್ಕೊ ಬಂದೀನಿ. ಈ ಮುಂಡೆಯಿಂದ ಮಾನ ಮರೋದಿಲ್ಲ ಹೋಯ್ತಾ ಕೂತದ ನನಗೆ. ಏನಾರೇ ಅಲ್ಲಿ ಈಗ ನನ್ನ ಬಗ್ಗೆ ನಿನಗೆ ಗೊತ್ತು, ನಾನು ಯಾವ ಕಾರ್ಯ ತೊಂದರೆ ಕೊಟ್ಟಿದ್ದಾನ ಹೇಳಪ್ಪ. ಹಾಂ, ಅಂಥದ್ರಲ್ಲಿ ಇವಳು ನನಗೆ ಹಿಂಗೆ ಹೊಟ್ಟೆ ಉದಿಸ್ತಾಳಲ್ಲ, ಸರಿಯಾ? ಆಯಿತು ಸುಮ್ಕಿರು ಸೌಂತ. ಏ ಅವಳೆಲ್ಲ ಬುಗುಳ್ಕತ್ತಾಳೆ, ಬುಗುಳ್ಕೊಂಡ್ರೆ ಬುಗುಳ್ಕೊಳ್ಳಿ, ಸುಮ್ಕಿರು ನೀನು, ಒಳಗೆ ಹೋಗ್ಬೇಡ ನೀನು. ಅವಳಿಗೆ ಉಗಿತೀನಿ ನಾನು, ಸುಮ್ಕಿರು. ಮುಂದ್ಗಡ್ಲೆ ಕರ್ದೋಗಿ ನಾನು ಉಗಿದ್ರೆ ಉಗಿಸ್ಕೊಳಕಿಲ್ಲ ಅವಳು, ನೀನೇ ಉಗಿಬೇಕು. ಆಯ್ತು ಆಯ್ತು ಸುಮ್ಕಿರು. ಕಾಳಿ ಕಾಳಿ.
ಏನು?
ಯಾಕೆ ನಾನು ಸಾವಂತಂಗೆ ಹೋದಿ ನೀನು? ಯಾಕೆ ಹೋದಿ ನೀನು? ಓ ಒಯ್ಯ ದೇವ್ರಂತನೋ ಯಾವ ಥರ ತ್ಯಾಗ ಮಾಡ್ಬಿಟ್ಟು ಅವನಂತ ತ್ಯಾಗ ಮಾಡಿ ಯಾರೂ ಇಲ್ಲ. ಹುಸಿಯ ಅರ್ಥ ಮಾಡ್ಕೊಂಡು ನೀನು. ನೀನು ಹೇಗೆ ತೆಗ್ ಬೆಂಕಿಕ. ಇನ್ನೊಂದ್ಸತಿ ಏನಾರ ಸಾವಂತನ ಕುಂಟೆ ಹೊಂದಾಣಿಕೆ ಮಾಡ್ಕೊಂಡಿಲ್ಲ ಅಂದ್ರೆ ನಾನು ಬರೋಕೆ ನೋಡು, ನೀನು ನೋಡಕ್ಕುವೆ ಸಾರು. ಅಲ್ಲ, ನೀನು ಬೈತಿ ಆಡ್ತಿ ಅಂದ್ಬಿಟ್ಟು ಮಾನ ಮರೋದು ಹಂಚ್ಕೊಂಡು ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಂಡೇ ಬಿಟ್ಟು ಆಗೇನು ಮಾಡೋದು? ನಿನ್ನ ಬುದ್ಧಿಲ್ಲ ನಿನಗೆ.
ಸರಿ ಬಿಡಿ, ಆಯ್ತು. ಈಗೇನಾಯ್ತು ಅಂದ್ಬಿಟ್ಟು ಇನ್ನೇನು ಮಾತಾಡಕ್ಕಿಲ್ಲ ಈ ಮೂದೇವಿಗೆ ಬಿಡು.
ನೋಡ್ಸೌತ ನೋಡಿಲಿ ಹೆಂಗೆ ಆಡ್ತಾಳೆ ಅಂತ ಹಿಂಗೆ ಏನೇನೋ ಮಾತಾಡೋದಯ್ಯ. ನಾನು ನಿಜಕ್ಕೂ ಇರಕ್ಕಿಲ್ಲ ಕಟ್ಬಿಡು, ಪ್ರಾಣ ಕಳ್ಕೊಬಿಡ್ತೀನಿ.
ಅದ್ಯಾ ಹೋಗ್ಬಿಟ್ಟು ಬರೋಗ್ ಮತ್ತೆ ಇನ್ನೇನು ಇನ್ನೇ ಕೂತಿದ್ದಿ?
ಅಯ್ಯೋ ನೋಡ್ ಸೌಂತ ನೋಡು, ಹೋಗ್ಬಿಟ್ಟು ಬಾ ಅಂತಾಳೆ ನೋಡು, ನಾನು ಸಾಯ್ಲಿ ಅಂತ ಕಾಯ್ಕೊಂಡು ಕುಂತವಳೆ.
ಓ ಸರಿ ಆಯ್ತು, ಸುಮ್ಕಿರೀಗ ಸುಮ್ಕೆ ಸಮಾಧಾನ ಮಾಡ್ಕೋಸಂತ ನೋಡ್ಕೊಳ್ಳಿ ಹೇಳ್ತಾವ್ನಿ. ಇನ್ನೊಂದು ಸತಿ ಯಾವತ್ತಾರಿಯ ನೀನು ಇನ್ನೊಂದು ಸತಿ ಅವ್ನಿಗೆ ಏಕವಚನದಲ್ಲಿ ಮಾತಾಡ್ಸಿದ್ರೆ ನಾನು ಇನ್ಯಾವ ಕಾಲಕ್ಕೂ ಇಲ್ಲಿ ಕಾಲ್ ಮಾಡ್ಬೇಕಿಲ್ಲ ನಾನು.
ಬೇಡ, ಹಂಗೆ ಬೇರೆ ಮಾಡ್ಬಿಟ್ಟಿದಿ. ನಾನು ಯಾಕೆ ಬೈಯ ನಿಮ್ಮ ಮುದೇವಿಗೆ? ನಾನು ಬೈಯಕ್ಲಕ ಸುಮ್ಕಿರಿ ಬೋದಲ್ಲ ನಾನು.
ನಗ್ನಗಿತ ಚೆನ್ನಾಗಿ ಇಟ್ಕೊಂಡು ಬಾಟ ಮಾಡ್ಕೊಂಡು ಹೋಗ್ಬೇಕು, ಆಯ್ತಾ?
ಹ್ಞೂ ಸರಿ ಆಯಿತು, ನಿಮ್ಮ ಮಾತಿಗೆ ನಾನು ಮರುವದಿ ಕೊಡ್ತೀನಿ. ನಿಮ್ಗೆ ಗೊತ್ತಿಲ್ವಾ, ಮದ್ವೆದ ಮಾರನಾಗೆ ಕರ್ಕೊಂಡ್ಬಿಟ್ಟೋಗಿದ್ರಿ ನೀವು. ಕರ್ಕೊಂಡು ಹೋದ್ಮೇಲೆ 6 ತಿಂಗಳಾದ್ಮೇಲೆ ಹೋಗು ನಿಂಗೆ ಗಂಡ ಮನೆ ಬಾಟ ಮಾಡು ಅಂತ ಹೇಳ್ದಿದ್ಕೆ ನಾನು ಬಾಟ ಮಾಡಕ್ಕೆ ಅಂತ ಬರ್ಲಿಲ್ವಾ? ಹಂಗೆ ನೀವು ಹಾಕಿದ ಗೆರೆ ಯಾವತ್ತೂ ದಾಟಿಲ್ಲ, ಇವತ್ತು ದಾಟಿಲ್ಲ, ಮುಂದಕ್ಕೂ ದಾಟಕ್ಕಿಲ್ಲ. ಇನ್ಮೇಲೆ ಗೌರವ ಕೊಡ್ತೀನಿ ಬಿಡಿ. ನೀವೇನು ತಲೆಗೆಡ್ಸ್ಕೋಬೇಡಿ. ಆಮೇಲೆ ನೀವು ಬರ್ದಂಗೆ ಉಳ್ಕೊಬಿಟ್ಟಿರಿ. ಇಲ್ಲಾಂದ್ರೆ ನನ್ನೇ ಕರ್ಕೊಂಡು ಹೋಗಿ ಇರ್ಸ್ಕೊಳ್ಳಿ ಅಂದರೆ ಬರೇ ಬೇಡ ಅಂತೀರಲ್ಲ, ನನಗೆ ಇಲ್ಲಿ ಇರಕ್ಕೆ ಬೇಜಾರಾಯ್ತದೆ, ಅಲ್ಲಿಗೆ ಬರ್ತೀನಿ ನಿಮ್ಮ ಊರಿಗೆ.
ಓಸಿ ದಿವಸ ಸುಮ್ಮನಿರು, ಮನೆಗೇನೆ ಕೊಡ್ತೀನಿ. ಕೊಟ್ಟಾದ್ಮೇಲೆ ಆಮೇಲೆ ಕರ್ಕೊಂಡು ಹೋಗ್ತೀನಿ ನಾನು, ಸರಿಯಾ? ಸುಮ್ಕಿರು, ನೀನೇ ತಲೆಗೆಡ್ಸ್ಕೊಂಡು ನೀನು ಮೊದಲು ಕರ್ಕೊಂಡು ಹೋಗು ಸೌತ, ಮೊದಲು ಕರ್ಕೊಂಡು ಹೋಗು, ಕಾಟನಾರು ತಪ್ಪಾಯ್ತು ನನಗೆ. ಸರಿ ಸರಿ ಆಯಿತು, ಕರ್ಕೊ ಹೋಯ್ತೀನಿ ಸುಮ್ಕಿರ್ ಸಂತ. ಇನ್ನೊಂದು 6 ತಿಂಗಳು ಇರಲೇ, ನೀನೇ ತಲೆಗೆಡ್ಸ್ಕೊಬೇಡ, ಆಮೇಲೆ ಬಂದು ನಾನು ಕರ್ಕೊ ಹೋಗ್ತೀನಿ. ಅಲ್ಲಿಗಟ್ಲು ಗೌರವ ಕೊಟ್ಕೊಂಡು ಹೆಂಗೆ ಬಾಟ ಮಾಡ್ಕೊಂಡು ಹೋಗ್ಬೇಕು ಹಂಗೆ ಹೋಗು, ನಗ್ನಗಿತ ಇರು.
ಸರಿ ಆಯಿತು ಬಿಡಿ. ನೀವು ಹೇಳಿದ್ಮೇಲೆ ನಾನು ಇರಕ್ಕಿಲ್ಲ ಅಂತ ಹೇಳಕ್ಕಾಗದ, ನಾನು ಇರ್ತೀನಿ.
ಇತ್ಕೊಂಡು ಬಾಟ ಮಾಡ್ಕೊಂಡು ಹೋಗ್ಬೇಕು ನೀನು, ಆಯ್ತಾ?
ಹಾಂ ಹಾಂ ಆಯ್ತು ಬಿಡಿ, ನೀವು ಹೇಳಿದ್ಮೇಲೆ ಮುಗಿದೋಯ್ತಲ್ಲ, ಇನ್ನೇನು ನೀವು ಹೇಳ್ದಂಗೆ ನಾನು ಕೇಳೋದು.
ಅಡುಗೆ ಆಗಿದ್ದದಾ?
ಹ್ಞೂ ಆಗದೆ.
ಆತ ಎದ್ ನಡಿ, ಕೈ ತೊಳ್ಕೊ, ಅಳ್ಬೇಡ, ನಡಿ ಸೌತ. ಹ್ಞೂ ಸರಿ ಆಯಿತು. ಯಾಕೆ ಅಳ್ಬೇಕು ಸಂತ? ನಾನು ಇರೋ ಗಂಟ ನೀನು ಅಳ್ಬೇಡ, ಆಯ್ತಾ? ಧೈರ್ಯವಾಗಿರು. ಸರಿ ಕನ್ಸಂತ ಆಯಿತು. ಬಡ್ಡಿ ಮಕ್ಳಿಗೆ ಹೊಟ್ಟೆ ಉರಿನ ಮೂರು ಜನಕ್ಕೆ ಕನ್ಸಂತ, ಹುಸಿ ಹೊಟ್ಟೆ ಉರಿ ಮಾಡೋಕ್ಕಿಲ್ಲ. ಸಾವು ಸಾವಂತರು ಇಷ್ಟು ಚೆನ್ನಾಗವ್ರಲ್ಲ, ಹಾಂ, ಎಷ್ಟು ಒಂದೊಂದೇ ಹೋಯ್ತಾ ಇದ್ದಾರು ಅಂದ್ಬಿಟ್ಟು ಏನು ಬಡ್ಡಿ ಐಕ್ಳು ಯಾವ ಥರ ಹೊಟ್ಟೆ ಉರಿ ಮಾಡ್ತಾರೆ ಗೊತ್ತಾ? ದರ್ದ್ರು ಬಡ್ಡಿ ಐಕ್ಳು ಭಾಳ ಹೊಟ್ಟೆ ಉರಿ ಮಾಡ್ತಾರೆ ಇಲ್ಲಿ ಜನಗಳು. ನಾವು ನೀನು ಚೆನ್ನಾಗಿವೆಲ್ಲ, ನಗ್ನಗಿತ ಮಾತಾಡ್ಕೊಂಡು ಕತ್ತಾಡ್ಕೊಂಡಿರ್ತೀವಿ. 6 ತಿಂಗಳಿಗೆ ಒಂದೊಂದ್ಸತಿ ಬೇಕಾದಂಗೆ ಹೊತ್ಕೊಂಡ್ಬಂದು ಕೊಟ್ಬಿಟ್ಟೈತಿಯಲ್ಲ, ಅದಕ್ಕೆ ಏನು ಹೊಟ್ಟೆ ಉರಿ ಬಂದು ಸಾಯ್ತವೆ ಬಡ್ಡಿ ಅತ್ತವು. ಏನು ಮಾಡಿಯೇ? ಅಯ್ಯೋ ಮಾತಾಡ್ಕೊಂಡ್ರೆ ಮಾತಾಡ್ಕೊಳ್ಳಿ ಬಿಡ್ಸ ಅಂತ. ನಾನೊಂದು ಮಾತು ಹೇಳ್ತೀನಿ, ನಿನ್ನ ಮೇಲೆ ನನ್ನ ಪ್ರೀತಿ, ನನ್ನ ಮೇಲೆ ನಿನ್ನ ಪ್ರೀತಿ. ಹಾಂ, ಇಲ್ಲಿ ಗಂಟೆ ನಾವು ಮಾನ ಮರ್ಯಾದೆ ಕಳ್ಕೊಂಡು ಬಾಳಿಲ್ಲ, ಮುಂದೇನು ಬಾಳಕ್ಕಿಲ್ಲ. ಜನಕ್ಕೆ ಹೊಟ್ಟುರಿ ಇಷ್ಟು ಚೆನ್ನಾಗಿ ಅವರೆಲ್ಲ ಬದುಕ್ತಾರಲ್ಲ ಬಾಳ್ತಾರಲ್ಲ ಅಂತ. ನೀನು ಯಾಕೆ ತಲೆಗೆಡ್ಸ್ಕೊಂಡು? ನಾನುವೇ 25 ಸತಿ 30 ಸತಿ ಎಲೆಕ್ಷನ್ ಸೋತೀನಿ ಸಾವಂತ. ಇದೊಂದು ಸತಿ ನಿಂತ್ಕೊಂಡು ನಾನು ಗೆಲ್ಸ್ಕೊಡ್ಬೇಕಾಗಿ ನಾನು ಈ ಮುಖಾನ ನಿನಗೆ ಪ್ರಾರ್ಥನೆ ಮಾಡ್ಕೊತೀನಿ. ಈಗ ಯಾಕೆ ಸುಮ್ಮನೆ ಇರು ನೀನು, ಸುಮ್ಮನೆ ಆಡ್ಬೇಡ ನೀನು. ಏನು ಮಾಡಕ್ಕೆ ನಿನಗೆ ಈಗ ರಾಜಕೀಯ? ನೀನು ಸುಮ್ಮನೆ ಇರೋಕ್ಕಾಯ್ತು ನಿನಗೆ? ಹೆಚ್ಚು ಕಮ್ಮಿ 30-40 ಸತಿ ಸೋತಿದ್ದೀಯ, ಸೋತಿ ಸುಣ್ಣಾಗಿದೆಯೇ. ಸುಮ್ಮನಿರು, ಬೇಡಕತ್ತೆ ನೀನು. ಯಾವ ಎಲೆಕ್ಷನು ಬೇಡ, ಏನು ಬೇಡ. ಸಾಲ್ತ್ಗೆ ಓಟ್ಗಳು ಬೀಳ್ಬೇಕು ತಾನೆ? ಅಯ್ಯೋ ಬೀಳವು. ಹೋಸತಿ ನಮ್ಮ ಬುಂಡಿ ಅಳಿ ಮೈಯ ನಿಂತ್ಕೊಬಿಟ್ಟ ಬಡಿಯದ, ಅವನಿಂದ ಎಡವಟ್ಟಾಗೋಯ್ತು. ನಾನು ಹಂಗುವೆ ವಿರೋಧ ಆಯ್ಕೆ ಮಾಡ್ಕೊಬಿಡೋದ ನನ್ನ ಅಂತ ಭಾಳ ಪೀಳನ್ ಮಾಡಿದೆ. ಏನು ಮಾಡಿಯೇ, ಆ ಬಟ್ಟಿ ಇದ ನಿಂತ್ಕೊಬಿಟ್ಟ ಬಡಿಯಕ್ಳು. ಆಮೇಲೆ ಮಾಟ ಜಟ ಮಾಡಿಸ್ಬಿಟ್ರು ಅವರು ಜನಗಳಿಗೆಲ್ಲವ, ಮಾಟ ಜಟ ಮಾಡಿಸ್ಬಿಟ್ಟು ಓಟ್ ಹಾಕ್ಸ್ಕೊಬಿಟ್ರು. ಹಂಗಾಗಿ ಗೆದ್ದಿದ್ದು, ಇಲ್ಲಾಂದ್ರೆ ನಾನು ಗೆದ್ಬಿಡೋನು ಅಂತ. ನಿನ್ಗೆ ಎಷ್ಟು ಓಟ್ ಬಿದ್ದಿದ್ದು? ಒಂದು ಹಾಂ ಒಂದ ಅಂತ ಹೇಳ್ತೀಯಲ್ಲ, ಮಾತಾಡ್ರು ಮಾತಾಡ್ದ ನನ್ನ ಸೌಂತ ಅಂತೀಯಲ್ಲ. ನೋಡು, ಈ ಮುಂಡೆ ಗಂಡ ಗಂಡ ಅಂತ ಆಸೆ ಮಾಡೋಳಂಗೆ ನಾಟಕ ಆಡ್ತಾಳೆ. ಹಾಂ, ಆಮೇಲೆ ನನ್ನ ಮಕ್ಕಳು, ನನ್ನ ಮಗನೂ ನನ್ನ ಸೊಸೆ ಅವರಾರೇ ನನಗೆ ಹಾಕ್ಬಾರ್ದ ಓಟ.
ಹೇಳಿ ನೀನೇ. ಅವ್ರು ಬೇಡಕನಪ್ಪ, ಅವ್ರು ಹಾಕ್ತಾರೆ ಸಿಕ್ಕಿಲ್ಲ. ಕೊಟ್ಕೊಂಡಿರೋ ಇರ್ತಿ ಇವಳಾರೆ ಇವಳು ಓಟ್ ಹಾಕ್ಬೇಡ್ದ. ನಾನು ಓಟು ಒಂದೇ ಸದ್ಯಕ್ಕೆ ನಾನಾರ ಹಾಕೊಂಡಿವ್ನಿ. ನಾನೇನಾರ ನನ್ನ ಬುಟ್ಟಿ ಮರ್ತ್ಕೊಂಡು ಗೊತ್ತಾಗ್ದಂಗೆ ಹಾಕ್ಬಿಟ್ಟಿದ್ರೆ ಒಂದೂ ಇಲ್ಲ ನನಗೆ ಓಟು. ಆ ಥರ ಪರಿಸ್ಥಿತಿ ಆಗೋಗೋದು. ಏನು ಮಾಡಿಯೇ ನಾನು ಹಣೆ ಬರ. ಆಗ ಕಾಳಿನೂ ಹಾಕಿಲ್ಲ ನಾನು. ಇಲ್ಲ ಇಲ್ಲ, ಈ ಮುಂಡೆನೂ ಹಾಕಿಲ್ಲ ಓಟ. ಹಂಗಾಗೋಯ್ತು. ಈ ಸತಿ ಮಾತ್ರ ದಯವಿಟ್ಟು ನೀನು ನಿಂತ್ಕೊಂಡು ಓಡಾಡ್ಕೊಂಡು ಕಾಸು ಕಾಸು ಖರ್ಚು ಮಾಡ್ಕೊಂಡು ನನ್ನ ಜೈಸಾಲಿಯಾಗಿ ಮಾಡಬೇಕಾಗಿ ಈ ಮುಖ್ಯನ ನಿನ್ನ ಬೇಡ್ಕೊತೀನಿ. ಆಯಿತಾ ಸಂತ? ಹ್ಞೂ, ಸರಿ ಸರಿ, ಆಯಿತು. ನೋಡೋಕ್ಕಾಯ್ತದೆ ಬಿಡು, ತಲೆಗೆಡ್ಸ್ಕೊಬೇಡ. ಬರಲಿ, ಟೈಮ್ ಬರಲಿ, ನೋಡೋಕ್ಕಾಯ್ತದೆ. ತಲೆಗೆಡ್ಸ್ಕೊಬೇಡ ನೀನು. ಆರಾಮಾಗಿ ಉಣ್ಕೊಂಡು ತಿನ್ಕೊಂಡು ಇರೋ. ಅವಳು ಮಾತ್ರ ತಲೆಗೆಡ್ಸ್ಕೊಬೇಡ ನೀನು. ನೀನು ಇರ್ಬೇಕಾದ್ರೆ ನಾನು ಯಾಕೆ ತಲೆಗೆಡ್ಸ್ಕೊಳ್ಳೋಣ ಸಂತ?
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.